ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. पंच परमेष्टि भगवान की जय हो। जिनवाणी माता की जय हो। मुनिश्री निर्भय सागर महाराज की जय हो। ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಆಹಾರದಲ್ಲಿ ದ್ರವ್ಯಶುದ್ಧಿ, ಕ್ಷೇತ್ರಶುದ್ಧಿ, ಕಾಲಶುದ್ಧಿ ಇದರ ವಿವರಣೆಯನ್ನು ಹಿಂದಿನ ಸಂಚಿಕೆಯಲ್ಲಿ ಮಾಡಲಾಗಿದೆ. ಈಗ ಇದರ ಮುಂದುವರೆದ ಭಾಗದಲ್ಲಿ ಆಹಾರದಲ್ಲಿ ಭಾವಶುದ್ಧಿ ಇದರ ಪರಿಣಾಮವೇನು ಎಂದು ತಿಳಿಯೋಣ. ಪ್ರಪಂಚದಲ್ಲಿ ಅನೇಕ ಪ್ರಕಾರದ ಶಕ್ತಿಗಳಿವೆ. ಅವುಗಳಲ್ಲಿ ಒಂದು ಭಾವನಾ ಶಕ್ತಿ. ಧರ್ಮಕ್ಷೇತ್ರದಲ್ಲಿ ಇದಕ್ಕೆ ಪ್ರಧಾನತೆ ಹೆಚ್ಚು. ಏಕೆಂದರೆ ಈ ಭಾವನಾ ವಿಶುದ್ಧಿಯಿಂದ ಮಂತ್ರ, ತಂತ್ರ, ಸಿದ್ಧಿ ಮತ್ತು ಮೋಕ್ಷ ಸುಖವು ಪ್ರಾಪ್ತಿಯಾಗುತ್ತದೆ ಮತ್ತು ಕೆಟ್ಟ ಭಾವನೆಗಳಿಂದ ಸಂಸಾರದಲ್ಲಿ ಅಲೆದಾಡಬೇಕಾಗುತ್ತದೆ. ಮಹಾನ್ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ಆತ್ಮನಲ್ಲಿ ಏಳುವ ಭಾವರೂಪದ ತರಂಗಗಳ ಪ್ರಭಾವವೇ ವಿಶ್ವದ ಎಲ್ಲ ಜಡ ಮತ್ತು ಚೇತನ ಪದಾರ್ಥಗಳ ಮೇಲೆ ತನ್ನ ಪ್ರಭಾವ ಬೀಳುತ್ತದೆ. ಈ ಸಿದ್ಧಾಂತವು ಜೈನ ಧರ್ಮದ ಅನುಸಾರ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದೆ.
ಈ ಸಿದ್ಧಾಂತವನ್ನು ಆಧುನಿಕ ವಿಜ್ಞಾನಿಗಳು ಕೂಡ ಸ್ವೀಕಾರ ಮಾಡಿದ್ದಾರೆ ಮತ್ತು ಅನೇಕ ಪ್ರಯೋಗಗಳಿಂದ ಇದನ್ನು ಸಿದ್ಧಿ ಮಾಡಿದ್ದಾರೆ. ಕಲೋವೆ ಕಿಮ್ಸ್ಟಾರ್ ಎಂಬ ವಿಜ್ಞಾನಿ ಗಿಡ ಮರಗಳ ಮೇಲೆ ಬೀಳುವ ಭಾವನೆಗಳ ಪ್ರಭಾವ ಮತ್ತು ಸುಖ ದುಃಖಾದಿಗಳ ಸಂವೇದನೆಯನ್ನು ತಿಳಿಯಲು ಫೋಲೋಗ್ರಫಿ ಎಂಬ ಯಂತ್ರವನ್ನು ಸಿದ್ಧಪಡಿಸಿದ್ದಾರೆ. ಮತ್ತು ಡೆಕೋನ ಮೆಸೇಜಿನಿಯಂ ಎಂಬವನು ಗಿಡಗಳಿಂದ ಗ್ಯಾಲ್ವಾನೋಮೀಟರ್, ಫೋಲೋಗ್ರಫಿ ಯಂತ್ರಗಳೆಂಬ ಕುಂಜಿ ಅಂದರೆ ಬೀಗದ ಕೈ ಮೊದಲಾದವುಗಳನ್ನು ಹಾಕಿ ಇದರ ಪರಿಪಥವನ್ನು ಪೂರ್ಣಗೊಳಿಸಿದನು. ಇದರಲ್ಲಿ ಮೊದಲನೆಯ ಮನುಷ್ಯನು ಪತ್ರದಲ್ಲಿ ಬರೆದುಕೊಂಡ ವ್ಯಾಖ್ಯಾನ ಅನುಸಾರವಾಗಿ ಗಿಡಗಳಿಗೆ ಕಷ್ಟ ಕೊಡುವ ಪರಿಣಾಮದಿಂದ ಎಲೆ ಮೊದಲಾದವುಗಳನ್ನು ಕೀಳಲು ಆರಂಭಿಸಿದ ಮತ್ತು ಗ್ಯಾಲ್ವನೋಮೀಟರಿನಲ್ಲಿ ಮುಳ್ಳು ತೋರಿಸಿದ ವ್ಯತ್ಯಾಸವನ್ನು ಬರೆದುಕೊಂಡನು. ಎರಡನೆಯ ವ್ಯಕ್ತಿಯು ಬರೆದಿಟ್ಟುಕೊಂಡ ಚೀಟಿಯ ವಿಷಯದಂತೆ ಅದರಲ್ಲಿರುವ ಸಂಕೇತಕ ಅನುಸಾರವಾಗಿ ಮರವನ್ನು ಸಂಪೂರ್ಣ ನಾಶ ಮಾಡುವ ಭಾವನೆಯಿಂದ ಕೆಲಸ ಮಾಡತೊಡಗಿದನು ಮತ್ತು ಗ್ಯಾಲ್ವನೋಮೀಟರ್ನಲ್ಲಿ ಮುಳ್ಳು ತೋರಿಸಿದ ವ್ಯತ್ಯಾಸವನ್ನು ಮತ್ತೆ ವ್ಯತ್ಯಾಸವನ್ನು ಬರೆದಿಟ್ಟನು. ಮೂರನೆಯ ವ್ಯಕ್ತಿಯ ಚೀಟಿಯಲ್ಲಿ ಬರೆದಿರುವ ವ್ಯಾಖ್ಯದಂತೆ ಮರಕ್ಕೆ ಗೊಬ್ಬರ ನೀರು ಕೊಡುವ ಕೆಲಸ ಮಾಡುವ ಪರಿಣಾಮಗಳಿಂದ ಕಾರ್ಯ ಮಾಡತೊಡಗಿದನು ಮತ್ತು ಮೊದಲಿನ ಹಾಗೆ ಗ್ಯಾಲ್ವನೋಮೀಟರ್ನಲ್ಲಿ ತೋರಿಸಿದ ಮುಳ್ಳುಗಳನ್ನು ಬರೆದಿಟ್ಟನು ಹಾಗೂ ಗ್ಯಾಲ್ವನೋಮೀಟರ್ ತೋರಿಸಿದ ಅಂಕಿ ಅಂಶಗಳನ್ನು ಗ್ರಾಫಿನಲ್ಲಿ ಗುರುತಿಸಿದಾಗ ಅವು ಮೂರು ಅಂಕಿ ಅಂಶಗಳು ಭಿನ್ನ ಭಿನ್ನವಾಗಿದ್ದವು. ಇದರಿಂದ ಇವುಗಳ ಮೇಲೆ ನಮ್ಮ ಭಾವನೆಗಳ ಪ್ರಭಾವ ಬೀಳುತ್ತದೆ ಮತ್ತು ಅವುಗಳಿಗೂ ಸುಖ ದುಃಖದ ಸಂವೇದನೆ ಆಗುತ್ತದೆ ಎಂದು ತಿಳಿಯುತ್ತದೆ.
ನಮ್ಮ ಭಾವನೆಗಳ ಪ್ರಭಾವ ನಮ್ಮ ಶರೀರದಲ್ಲಿರುವ ಗ್ರಂಥಿಗಳ ಮೇಲೆ ಬೀಳುತ್ತದೆ. ನಮ್ಮಲ್ಲಿ ಈರ್ಷ್ಯ, ಅಸೂಯೆ, ದ್ವೇಷ, ಕ್ರೋಧ ಮತ್ತು ಉದ್ವೇಷ ಮೊದಲಾದ ಭಾವನೆಗಳಿವೆ. ಆಗ ಅಮೃತಕ್ಕೆ ಸಮಾನವಾದ ಆಹಾರವು ವಿಷದ ಕೆಲಸವನ್ನು ಮಾಡುತ್ತದೆ. ಶರೀರದಲ್ಲಿರುವ ಗ್ರಂಥಿಗಳಿಂದ ಹೊರಡುವ ರಸವು ವಿಷಯುಕ್ತವಾಗುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಒಂದು ಘಟನೆ ಹೀಗಿದೆ. ಒಬ್ಬ ಮಹಿಳೆ ತನ್ನ ಮನೆಯಲ್ಲಿ ಒಂಟಿಯಾಗಿದ್ದಳು. ಅವಳಿಗೆ 1 ವರ್ಷದ ಮಗುವಿತ್ತು. ಮನೆಯಲ್ಲಿ ಉಳಿದ ಸದಸ್ಯರು ಹೊರಗೆ ಹೋಗಿದ್ದರು. ಯಾರೋ ದುಷ್ಟ ಮನುಷ್ಯನು ಆ ಸಮಯದಲ್ಲಿ ತಿಳಿದು ಅವಳ ಮೇಲೆ ಅತ್ಯಾಚಾರ ಮಾಡಲು ಹೋದ. ಆ ಮಹಿಳೆ ತನ್ನ ರಕ್ಷಣೆಗಾಗಿ ಕೂಗಿಕೊಂಡಳು. ಆದರೆ ಯಾರೂ ಬರಲಿಲ್ಲ. ಆಗ ತನ್ನ ವಿರೋಧ ಭಾವಗಳಿಂದ ಕೆಂಡವನ್ನು ಕಾಡುತ್ತಾ ಕೋಪವೆಂಬ ವಿಷವನ್ನು ಹಲ್ಲಿನಲ್ಲಿ ಭಾವದಿಂದ ತುಂಬಿ ಆ ವ್ಯಕ್ತಿಯನ್ನು ಕಚ್ಚತೊಡಗಿದಳು. ಹೀಗೆ ಅವಳು ತನ್ನ ಪ್ರಯತ್ನದಿಂದ ಸುರಕ್ಷಿತಳಾದಳು ಹಾಗೂ ಆ ಮನುಷ್ಯನು ಓಡಿಹೋದನು. ಆ ಮಹಿಳೆ ತನ್ನ ರಕ್ಷಣೆ ಮಾಡಿಕೊಳ್ಳುತ್ತಿದ್ದಾಗ ಆ ಮಗು ಅಳುತ್ತಿತ್ತು. ಈಗ ಅವಳು ಆ ಮಗುವನ್ನು ಸಮಾಧಾನ ಮಾಡಲು ಹಾಲು ಕುಡಿಸಲು ಆರಂಭಿಸಿದಳು. ಸ್ವಲ್ಪ ಸಮಯದಲ್ಲಿಯೇ ಮಗುವಿನ ಶರೀರ ನೀಲಿಯಾಗತೊಡಗಿತು. ತಾಯಿ ಮಗುವನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದಳು. ವೈದ್ಯರು ಮಗುವಿಗೆ ಕುಡಿಸಿದ ಹಾಲಿನಲ್ಲಿ ವಿಷವಿತ್ತು ಎಂದು ಹೇಳಿದರು. ವಿಷವು ಈ ಮಗುವಿನ ಶರೀರದಲ್ಲಿ ಹರಡಿದೆ ಎಂದು ವೈದ್ಯರು ಹೇಳಿದರು. ನಾನು ನನ್ನ ಎದೆ ಹಾಲನ್ನು ಕುಡಿಸಿದ್ದೇನೆ, ಅದರಲ್ಲಿ ವಿಷ ಹೇಗೆ ಬಂತು ಎಂದಳು. ಆಗ ವೈದ್ಯರು ಹೇಳಿದರು, ಹಾಲು ಕುಡಿಸುವ ಮೊದಲು ನೀನು ಏನು ಮಾಡುತ್ತಾ ಇದ್ದಿ ಎಂದು ಕೇಳಿದ್ದರು.
ಆಗ ಅವಳು ಆ ದುಷ್ಟನ ಜೊತೆ ಹೋರಾಡಿದ ವಿಚಾರವನ್ನು ಸಂಪೂರ್ಣವಾಗಿ ಹೇಳಿದಳು. ಆಗ ವೈದ್ಯರು ಹೇಳಿದರು, ನಮ್ಮಲ್ಲಿ ಎಂತಹ ಭಾವನೆ ಏಳುತ್ತದೆ ಅಂತಹ ರಾಸಾಯನ ನಮ್ಮ ಗ್ರಂಥಿಗಳಲ್ಲಿ ಉತ್ಪನ್ನವಾಗಿ ನಮ್ಮ ಶರೀರದಲ್ಲಿ ಹರಡುತ್ತದೆ. ನೀವು ಮಗುವಿಗೆ ಹಾಲು ಕುಡಿಸುವ ಸಂದರ್ಭದಲ್ಲಿ ದ್ವೇಷದ ಭಾವಗಳಿಂದ ಕೋಪದಲ್ಲಿ ವಿಷ ಕುಕ್ಕುತ್ತಿದ್ದೀರಿ. ಅದೇ ವಿಷವು ಹಾಲಿನ ಗ್ರಂಥಿಗಳಲ್ಲಿ ಸೇರಿತು. ಮೊದಲನೇ ಘಟನೆ ಮತ್ತು ಎರಡನೆಯ ಘಟನೆಗಳಿಂದ ಸಿದ್ಧವಾಗುವುದು ಏನೆಂದರೆ, ನಮ್ಮ ಭಾವಗಳ ಪ್ರಭಾವ ಗಿಡ ಮರಗಳ ಮೇಲೆ ಬೀಳುತ್ತದೆ. ನಾವು ಸೇವಿಸುವ ಆಹಾರದ ಮೇಲೂ ಮತ್ತು ಶರೀರದ ಮೇಲೂ ಬೀಳುತ್ತದೆ. ಆದ್ದರಿಂದ ಊಟ ಮಾಡುವಾಗ ಮತ್ತು ಅಡಿಗೆ ಮಾಡುವಾಗ ನಮ್ಮ ಪರಿಣಾಮ ಚೆನ್ನಾಗಿರಬೇಕು. ಭಾವನೆಗಳ ಪ್ರಭಾವ ಬೇರೆಯವರ ಮೇಲೆ ಹೇಗೆ ಬೀಳುತ್ತದೆ ಎಂಬುದನ್ನು ಜೀವನದಲ್ಲಿ ನಡೆಯುವ ಘಟನೆಗಳಿಂದ ಪ್ರತಿಯೊಬ್ಬ ಮನುಷ್ಯನು ತಾನೇ ತಿಳಿಯಬಹುದಾಗಿದೆ. ಉದಾಹರಣೆಗೆ, ನೀವು ಬೇಗ ಬೇಗನೆ ಎಲ್ಲಿಯೋ ಹೋಗುತ್ತಿದ್ದೀರಿ. ಇನ್ನೊಬ್ಬ ವ್ಯಕ್ತಿಯು ಹೋಗುತ್ತಿದ್ದಾನೆ. ಆದರೆ ಅವನು ವಿರುದ್ಧ ದಿಕ್ಕಿನಲ್ಲಿ ಹೋಗುತ್ತಿದ್ದಾನೆ. ಸ್ವಲ್ಪ ದೂರ ಹೋದ ನಂತರ ನಿಮ್ಮ ಮನಸ್ಸಿನಲ್ಲಿ ಯಾರೋ ಪರಿಚಿತ ವ್ಯಕ್ತಿ ನನ್ನ ಹತ್ತಿರ ಹೊರಟು ಹೋದನು ಎನಿಸುತ್ತದೆ. ನೀವು ತಿರುಗಿ ನೋಡುತ್ತೀರಿ. ನೀವು ತಿರುಗಿ ನೋಡುವ ಸಮಯದಲ್ಲೇ ಆ ವ್ಯಕ್ತಿಯು ನಿಮ್ಮನ್ನು ತಿರುಗಿ ನೋಡುತ್ತಿರುವುದನ್ನು ಕಂಡುಬರುತ್ತದೆ. ಇಲ್ಲಿ ವಿಚಾರ ಏನೆಂದರೆ, ನೀವು ಅವನಿಗೆ ನನ್ನನ್ನು ತಿರುಗಿ ನೋಡು ಎಂದು ಹೇಳಿದ್ದೀರಾ? ಇಲ್ಲ. ಆದರೂ ಅವನು ಯಾಕೆ ನೋಡಿದ ಎಂಬ ಪ್ರಶ್ನೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ, ನಿಮ್ಮ ಮನೋಭಾವನೆಗಳ ತರಂಗಗಳು ನೀವು ತಿರುಗುವ ಮೊದಲೇ ಆ ವ್ಯಕ್ತಿಯನ್ನು ಸ್ಪರ್ಶ ಮಾಡಿ ಅವನನ್ನು ತಿರುಗಲು ಪ್ರೇರೇಪಿಸಿತು. ಇದರಿಂದ ಭಾವಗಳ ಪ್ರಭಾವ ಎಷ್ಟು ಎಂಬುದು ತಿಳಿಯುತ್ತದೆ.
ಈ ಭಾವಗಳ ಇಂತಹದ್ದೇ ಇನ್ನೊಂದು ಘಟನೆ ಇಲ್ಲಿ ಅವಶ್ಯಕವಾಗಿ ಕೇಳಬೇಕು. ಒಂದು ಬಾರಿ ಕುದುರೆಯನ್ನು ಏರಿಕೊಂಡು ಒಬ್ಬ ರಾಜ ಹವ ಸೇವನೆಗೆ ಕಾಡಿಗೆ ಹೋದನು. ದಾರಿ ತಪ್ಪಿದ ಅವನಿಗೆ ಬಹಳ ಬಾಯಾರಿಕೆಯಾಯಿತು. ಹಾಗೆ ಹೋಗುತ್ತಾ ಹೋಗುತ್ತಾ ಒಬ್ಬ ಮುದುಕಿಯ ಮನೆ ಸಿಕ್ಕಿತು. ಅವಳ ಬಳಿಗೆ ಹೋಗಿ ರಾಜ ಕೇಳಿದನು, ತಾಯಿ, ನಾನು ದಾರಿ ತಪ್ಪಿದ್ದೇನೆ, ಬಹಳ ಹಸಿವು, ಹಾಗೆಯೇ ಬಾಯಾರಿಕೆಯಾಗುತ್ತಿದೆ. ಮುದುಕಿಯು ಕರುಣಾಪೂರ್ವಕವಾದ ಮಾತುಗಳನ್ನು ಕೇಳಿ ಅಂಗಳದಲ್ಲಿ ಬಿದ್ದಿದ್ದ ಎರಡು ದಾಳಿಂಬೆ ಹಣ್ಣನ್ನು ಕಿತ್ತು ಒಂದು ಲೋಟ ರಸವನ್ನು ತೆಗೆದು ಕೊಡುವಾಗ ಹೀಗೆ ಹೇಳಿದಳು, ತೆಗೋ ಮಗು, ಕುಡಿ, ಇದರಿಂದ ನಿನ್ನ ಹಸಿವು ಹಾಗೂ ಬಾಯಾರಿಕೆ ಎರಡೂ ಕಡಿಮೆಯಾಗುತ್ತದೆ. ಬಿಸಿಲಿನಲ್ಲಿ ತಣ್ಣನೆಯ ರಸವನ್ನು ಕುಡಿದು ಮುದುಕಿ ಹೇಳಿದ ದಾರಿಯಲ್ಲಿ ಹೋದನು. ದಾರಿಯಲ್ಲಿ ಹೋಗುವಾಗ ಈ ಫಲಗಳ ಮೇಲೆ ಸುಂಕ ಏರುವ ವಿಚಾರ ಮಾಡುತ್ತಾ ಆ ಸ್ಥಾನಕ್ಕೆ ಹೋದನು. ಮಂತ್ರಿಯನ್ನು ಕರೆದು ದಾಳಿಂಬೆಯ ಮೇಲೆ ಸುಂಕ ಹಾಕುವಂತೆ ಆದೇಶ ಮಾಡಿದನು. ರಾಜನಲ್ಲಿ ಲೋಭವು ಜಾಗೃತವಾಯಿತು. ಅವನ ಭಾವ ಬದಲಾಯಿತು. ಸ್ವಲ್ಪ ಸಮಯದ ನಂತರ ರಾಜ ಮತ್ತೆ ಆ ಮುದುಕಿಯ ಬಳಿ ಬಂದು ಮೊದಲು ಕೊಟ್ಟ ರಸವನ್ನು ಕೊಡು ಎಂದು ಕೇಳಿದನು. ಆ ತಾಯಿಯು 3-4 ದಾಳಿಂಬೆಯನ್ನು ಕಿತ್ತು ತಂದಳು. ಒಳಗೆ ಹೋದಳು ಮತ್ತು ಬಹಳ ಹೊತ್ತಿನವರೆಗೆ ಹೊರಗೆ ಬರಲಿಲ್ಲ. ಆಗ ರಾಜ ಮತ್ತೆ ಮುದುಕಿಯನ್ನು ಕರೆದನು. ಮುದುಕಿ ಹೇಳಿದಳು, ತರುತ್ತಿದ್ದೇನೆ ಮಗು. ರಾಜ ರಸವನ್ನು ಕುಡಿದ. ಆದರೆ ಮೊದಲಿನಂತಹ ಸಿಹಿ ಇಂದಿನ ರಸದಲ್ಲಿ ಇರಲಿಲ್ಲ ಎಂದನು.
ಆಗ ಆ ಮುದುಕಿ ದೀನ ಸ್ವರದಲ್ಲಿ ಹೇಳಿದಳು, ಮಗು, ಎಲ್ಲಿಂದ ರಾಜ ಇವುಗಳ ಮೇಲೆ ಸುಂಕ ಕಟ್ಟಲು ಆಜ್ಞೆ ಮಾಡಿದನೋ ಅಂದಿನಿಂದ ಮರವು ರಸ ಹಾಗೂ ಹಣ್ಣನ್ನು ಕೊಡುವುದನ್ನು ಕಡಿಮೆ ಮಾಡಿದೆ. ರಾಜನ ನಿಯತ್ತು ಕೆಟ್ಟಿದೆ. ಅವನಿಗೆ ಅತಿ ಆಸೆ ಉಂಟಾಗಿದೆ. ಆ ಮುದುಕಿಗೆ ತನ್ನ ಎದುರು ಇರುವ ವ್ಯಕ್ತಿಯೇ ರಾಜನು ಎಂದು ತಿಳಿದು ಇರಲಿಲ್ಲ. ಮುದುಕಿ ಹೇಳುತ್ತಾ ಇದ್ದಳು, ರಾಜ ಕೇಳುತ್ತಿದ್ದನು. ತನ್ನ ಭಾವದ ಪರಿಣಾಮ ಈ ಮರಗಿಡಗಳ ಮೇಲೂ ಬೀಳುತ್ತದೆ ಎಂದು ತಿಳಿದು ರಾಜನಿಗೆ ಬಹಳ ಆಶ್ಚರ್ಯವಾಯಿತು. ಇದರಿಂದ ಅವನಿಗೆ ಮೊದಲಿನ ಘಟನೆಯ ಚಿತ್ರಣ ಮತ್ತೆ ನೆನಪಿಸಿಕೊಂಡನು. ಆಗ ಅವನು ಬಹಳ ಪಶ್ಚಾತ್ತಾಪ ಪಡುತ್ತಾ ಹೇಳಿದನು, ಅಮ್ಮ, ನೀವು ಸತ್ಯವನ್ನೇ ಹೇಳುತ್ತಾ ಇದ್ದೀರಿ. ಅಮ್ಮ, ನೀವು ನನ್ನನ್ನು ಕ್ಷಮಿಸಿರಿ. ನಾನೇ ಆ ರಾಜನಿದ್ದೇನೆ. ಇನ್ನು ಮುಂದೆ ಸುಂಕವನ್ನು ತೆಗೆಸಿ ಬಿಡುತ್ತೇನೆ. ನೀವು ಚಿಂತಿಸಬೇಡಿ. ನನ್ನ ಕಣ್ಣನ್ನು ತೆರೆದಿದ್ದೀರಿ ನೀವು. ನನಗೆ ನನ್ನ ತಪ್ಪಿನ ಅರಿವಾಗಿದೆ. ನನ್ನ ಸ್ವಲ್ಪ ಲೋಭದ ಪರಿಣಾಮ ಪ್ರಜೆಗಳಿಗೆ ದುಃಖವನ್ನು ಕೊಡುತ್ತಿದೆ ಎಂದು ರಾಜನು ಹೇಳಿದನು. ಈ ಎಲ್ಲ ದೃಷ್ಟಾಂತಗಳಿಂದ ಸಿದ್ಧವಾಗುವುದು ಏನೆಂದರೆ, ನಮ್ಮ ಭಾವಗಳ ಪ್ರಭಾವವು ಚೇತನ ಅಚೇತನ ಸರ್ವ ಪದಾರ್ಥಗಳ ಮೇಲೂ ಅವಶ್ಯಕವಾಗಿ ಆಗುತ್ತದೆ. ಆದ್ದರಿಂದ ಆಹಾರದ ಮೇಲೂ ಇದರ ಪ್ರಭಾವ ಬೀಳುತ್ತದೆ. ಒಂದು ವೇಳೆ ಪರಿಣಾಮ ಒಳ್ಳೆಯದಾದರೆ ನೀರಸ ಆಹಾರವು ಸರಸ ಅಂದರೆ ರಸಸಹಿತ ಶಕ್ತಿದಾಯಕವಾಗುತ್ತದೆ. ಗ್ರಂಥಿಗಳಿಂದ ರಸವು ಸಾಕಷ್ಟು ಪ್ರಮಾಣದಲ್ಲಿ ದೊರೆಯುತ್ತದೆ ಮತ್ತು ಸ್ವಾಸ್ಥ್ಯ ಆರೋಗ್ಯದಾಯಕವಾಗಿರುತ್ತದೆ. ಭಾವ ಕೆಟ್ಟದಾಗಿದ್ದರೆ ಅದಕ್ಕೆ ವಿರುದ್ಧವಾದ ಪ್ರಭಾವ ಬೀರುತ್ತದೆ.
ಒಂದು ವೇಳೆ ಊಟ ಮಾಡುವವರ ಮನಸ್ಸು ಚೆನ್ನಾಗಿದ್ದರೂ ಅಡುಗೆ ಮಾಡುವವರ ಮನಸ್ಸು, ಊಟ ಬಡಿಸುವವರ ಮನಸ್ಸು ಅಥವಾ ತರಕಾರಿಗಳನ್ನು ಧಾನ್ಯಗಳನ್ನು ಬೆಳೆಯುವವರ ಮನಸ್ಸು ಚೆನ್ನಾಗಿ ಇಲ್ಲದಿದ್ದರೆ ಆ ಊಟವು ಸ್ವಾದರಹಿತವಾಗುತ್ತದೆ. ಮತ್ತು ಅಡಿಗೆ ಮಾಡುವವರು ಒಳ್ಳೆಯ ಮನಸ್ಸಿನಿಂದಲೇ ಮಾಡಿದ್ದರೂ ಊಟ ಮಾಡುವವರ ಮನಸ್ಸು ಚೆನ್ನಾಗಿ ಇಲ್ಲದಿದ್ದರೆ ಆಗ ಬಹಳ ರುಚಿಯಾದ ಊಟವು ಅರುಚಿಯಾಗಿರುತ್ತದೆ, ಹಸಿವಾಗುವುದಿಲ್ಲ. ಬಲವಂತವಾಗಿ ಊಟ ಮಾಡಿದರೆ ಅರಗುವುದಿಲ್ಲ. ರಾತ್ರಿಯಲ್ಲಿ ಸಾಧು, ತ್ಯಾಗಿ ವ್ರತಿಗಳನ್ನು ಬಿಟ್ಟು ಉಳಿದವರ ಎಲ್ಲ ವಿಚಾರ ವಿಷಯ ವಾಸನೆಗಳಲ್ಲಿ ತೊಡಗಿರುತ್ತದೆ. ಆದ್ದರಿಂದ ಇಂದು ಈ ಪ್ರಪಂಚದಲ್ಲಿ ರಾತ್ರಿ ಭೋಜನ ಮಾಡುವವರ ಮನಸ್ಸಿನಲ್ಲಿ ಪಾಪ ಪ್ರವೃತ್ತಿ ಹೆಚ್ಚಾಗಿದೆ ಮತ್ತು ಧರ್ಮದಲ್ಲಿ ಶ್ರದ್ಧೆ ಕಡಿಮೆಯಾಗಿದೆ. ಆದ್ದರಿಂದ ರಾತ್ರಿ ಭೋಜನ ತ್ಯಾಗ ಮಾಡುವುದೇ ಒಳ್ಳೆಯದು. ಈ ಹಿಂದೆ ಹೇಳಿರುವ ನಾಲ್ಕು ಪ್ರಕಾರದ ಶುದ್ಧಿಯನ್ನು ತಿಳಿಯುವುದರ ಜೊತೆಗೆ ಶುದ್ಧ ಶಾಕಾಹಾರಿ ಪದಾರ್ಥಗಳನ್ನು ಸೇವನೆ ಮಾಡಬೇಕು. ಶರೀರ ಶುದ್ಧಿ ಹಾಗೂ ತಿನ್ನುವ ಪದಾರ್ಥಗಳನ್ನು ಶುದ್ಧವಾಗಿಟ್ಟುಕೊಂಡು ಮಣೆಯ ಮೇಲೆ ಕುಳಿತು ಊಟ ಮಾಡಬೇಕು. ಅಂದರೆ ನಾವು ಕುಳಿತುಕೊಳ್ಳುವ ಆಸನಕ್ಕಿಂತ ಊಟದ ತಟ್ಟೆ 3 ಅಥವಾ 4 ಇಂಚು ಎತ್ತರದಲ್ಲಿ ಇರುವಂತೆ ಧ್ಯಾನವಿಡಬೇಕು. ಹೊಟ್ಟೆ ಹಸಿವನ್ನು ಅರಗಿಸಲು ಸೇವೆ ಮತ್ತು ಪರೋಪಕಾರ ಮೊದಲಾದ ಉದ್ದೇಶದಿಂದ ಆಹಾರವನ್ನು ಮಾಡಬೇಕು. ಈ ರೀತಿ ಏನನ್ನು ಯಾವಾಗ, ಏಕೆ, ಎಷ್ಟು ಆಹಾರ ಸಿದ್ಧಪಡಿಸಬೇಕು, ಎಷ್ಟು ತಿನ್ನಬೇಕು, ಎಲ್ಲಿ ಹೇಗೆ ಊಟ ಮಾಡಬೇಕು, ಈ ಎಲ್ಲ ಮಾತುಗಳನ್ನು ಅಡುಗೆ ಮಾಡುವವನು ಹಾಗೂ ಊಟ ಮಾಡುವವನು ಇಬ್ಬರೂ ಚೆನ್ನಾಗಿ ತಿಳಿದಿರಬೇಕು.
ಶರೀರವು ಒಂದು ಉಗಿಬಂಡಿಯಾಗಿದೆ. ಆಹಾರ ಇದಕ್ಕೆ ಇಂಧನವಾಗಿದೆ ಮತ್ತು ನೀರು ಅವಶ್ಯಕತೆ ಇದೆ. ಇದರ ಶುದ್ಧೀಕರಣ ಹಾಗೂ ತಣ್ಣಗಿಡುವ ಸರಳ ಉಪಾಯ ಏನೆಂದರೆ ರಾತ್ರಿ ಭೋಜನ ತ್ಯಾಗ ಹಾಗೂ ವಾರದಲ್ಲಿ ಒಂದು ದಿವಸ ಉಪವಾಸ ಮಾಡುವುದು. ಸಜ್ಜನ ಹಾಗೂ ದುರ್ಜನರಲ್ಲಿ ಬಹಳ ಅಂತರವಿದೆ. ಸಜ್ಜನನು ವಿದ್ಯಾ ಜ್ಞಾನವನ್ನು ಪಡೆದು ಅನ್ಯರಿಗೂ ಜ್ಞಾನದಾನವನ್ನು ಮಾಡುತ್ತಾನೆ. ಹಣವನ್ನು ಗಳಿಸಿ ದಾನದಲ್ಲಿ ತೊಡಗಿಸಿ ಇರುತ್ತಾನೆ ಮತ್ತು ಶಾಂತಿಯನ್ನು ಪಡೆದು ಜೀವಿಗಳ ರಕ್ಷಣೆಗಳನ್ನು ಮಾಡುತ್ತಾನೆ. ಆದರೆ ದುರ್ಜನ ವ್ಯಕ್ತಿ ವಿದ್ಯೆಯನ್ನು ಪಡೆದು ವಿವಾದವನ್ನು ಮಾಡುತ್ತಾನೆ. ಹಣವನ್ನು ಗಳಿಸಿ ಅಹಂಕಾರಿಯಾಗುತ್ತಾನೆ ಮತ್ತು ಶಕ್ತಿ ಪಡೆದು ಅನ್ಯರನ್ನು ಕಾಡುತ್ತಾನೆ. ಮನುಷ್ಯನ ದೇಹದ ಬಹುಮುಖ್ಯ ಅಂಗ ಮನಸ್ಸು. ನೇರವಾಗಿ ನಮಗೆ ಕಾಣದಿರುವಂಥದ್ದು, ಸುಲಭವಾಗಿ ಗುರುತಿಸಲು ಸಾಧ್ಯವಿಲ್ಲದ್ದು. ಆದರೆ ಈ ಮನಸ್ಸು ಮನುಷ್ಯನನ್ನು ಪ್ರಗತಿಯತ್ತ ಅಥವಾ ವಿನಾಶದತ್ತ, ಅವನತಿಯ ಕಡೆಗೆ ಕೊಂಡೊಯ್ಯಬಲ್ಲದು. ಎರಡು ವಿಧದ ಮನಸ್ಸುಗಳಿವೆ. ಒಂದು ಬಾಹ್ಯ ಮನಸ್ಸು, ಇದು ನಮ್ಮ ಹತೋಟಿಯಲ್ಲಿ ಇರುತ್ತದೆ. ಮತ್ತೊಂದು ಆಂತರಿಕ ಮನಸ್ಸು, ಇದು ನಮ್ಮ ಹತೋಟಿಯಲ್ಲಿ ಇರುವುದಿಲ್ಲ. ಅದು ಸದಾ ಹರಿಯುವ ನದಿಯಂತೆ ನಿಂತಲ್ಲಿ ನಿಲ್ಲುವುದಿಲ್ಲ. ಆದ್ದರಿಂದಲೇ ಮನಸ್ಸನ್ನು ಮರ್ಕಟ ಎನ್ನಲಾಗಿದೆ. ಇದು ಜಗತ್ತಿನಲ್ಲಿಯೇ ಅತಿ ವೇಗವಾಗಿ ಚಲಿಸುವ ವಾಹನವಿದ್ದಂತೆ. ಇಂದು ಮಂಗನಿಗೆ ಮದಿರ ಕುಡಿಸಿ ಅದರ ಬಾಲಕ್ಕೆ ಚೇಳು ಕಚ್ಚಿಕೊಂಡಿರುವಂತೆ. ಅಂದರೆ ಮೊದಲೇ ಅದು ಮಂಗ, ಮತ್ತೆ ಮದ್ಯದ ಅಮಲು, ಬಾಲದಲ್ಲಿ ಚೇಳು ಕಚ್ಚಿದ ಪರಿಸ್ಥಿತಿ ಹೇಗಿರಬಹುದು? ಹಾಗೆಯೇ ಮನುಷ್ಯನ ಮನಸ್ಸು, ಮನಸ್ಸಿನಲ್ಲಿ ಮಾರ್ಗವಿದೆ.
ಧ್ಯಾನ ಮತ್ತು ಉತ್ತಮ ಪುಸ್ತಕಗಳ ಅಧ್ಯಯನ, ಒಳ್ಳೆಯ ಮನುಷ್ಯರ ಸತ್ಸಂಗ ಮನುಷ್ಯನ ಮನಸ್ಸಿನ ಚಂಚಲತೆಯನ್ನು ಹೋಗಲಾಡಿಸಲು ಸಹಕಾರಿಯಾಗಿದೆ. ನಮ್ಮ ಸ್ಥಿತಿ ಈಗ ಹೇಗಿದೆ ಎಂದರೆ, ಒಬ್ಬ ಮನುಷ್ಯನನ್ನು ಹುಲಿ ಓಡಿಸಿಕೊಂಡು ಬಂದಂತೆ ಅವನು ಹಾಳು ಬಾವಿಗೆ ಬಿದ್ದಿದ್ದಾನೆ. ಬೀಳುವಾಗ ಒಂದು ಬೇರನ್ನು ಹಿಡಿದುಕೊಂಡಿದ್ದಾನೆ. ಬಾವಿಯಲ್ಲಿ ಇವನು ಬೀಳುವ ಮೊದಲೇ ಒಂದು ಹೆಬ್ಬಾವು ಬಿದ್ದಿತ್ತು. ಮೇಲೆ ನೋಡಿದರೆ ಹುಲಿ, ಕೆಳಗೆ ನೋಡಿದರೆ ಬಾಯಿ ತೆರೆದು ನಿಂತಿರುವ ಹೆಬ್ಬಾವು, ಹಿಡಿದುಕೊಂಡಿರುವ ಬೇರಿನಲ್ಲಿ ಜೇನುಗೂಡು. ಈ ಪರಿಸ್ಥಿತಿಯಲ್ಲಿಯೂ ಜೇನುಗೂಡು ಸ್ವಲ್ಪ ಅಲುಗಾಡಿ ಸ್ವಲ್ಪ ಸ್ವಲ್ಪವೇ ಜೇನುತುಪ್ಪ ಬಾಯಿಗೆ ಬೀಳುತ್ತಿದೆ. ಅದನ್ನು ಸವಿಯುತ್ತಾ ಸಮಯ ಕಳೆಯುತ್ತಿದ್ದಾನೆ. ಅಂಥ ಕ್ಷಣದಲ್ಲಿ ನಾವೆಲ್ಲರೂ ಈ ಜಗತ್ತಿನಲ್ಲಿ ಬಾಳುತ್ತಿದ್ದೇವೆ. ಯಾವ ಕ್ಷಣದಲ್ಲಿಯೂ ಏನಾಗಬಹುದು ಎಂಬುದು ಗೊತ್ತಿಲ್ಲ. ಯಾವಾಗ ನಮ್ಮನ್ನು ದೇವರು ಕರೆಸಿಕೊಳ್ಳುತ್ತಾನೆ ಎಂದು ಗೊತ್ತಿಲ್ಲ. ಹಾಗಿದ್ದರೂ ಕ್ಷಣಿಕ ಸುಖದಲ್ಲಿ ನಾವಿಂದು ಬಾಳುತ್ತಿದ್ದೇವೆ. ಹಿರಿಯರು ಮನ ಏವ ಮನುಷ್ಯಾನಾಂ ಕಾರಣಾಃ ಬಂಧಮೋಕ್ಷಯೋಃ ಎಂದಿದ್ದಾರೆ. ಇಂದಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒಳ್ಳೆಯ ಮನಸ್ಸೊಂದು ನಮ್ಮನ್ನು ಈ ಜಗತ್ತಿನಲ್ಲಿ ಇರುವಷ್ಟು ದಿನ ಸುಖವಾಗಿ ಬಾಳಲು ಅನುಕೂಲ ಮಾಡಿಕೊಡಬಹುದು. ನಮ್ಮ ದೇಹಕ್ಕೆ ಹಸಿವಾಗುವಂತೆ ಮನಸ್ಸಿಗೂ ಹಸಿವಾಗುತ್ತದೆ. ಎಷ್ಟು ಬಾರಿ ನಾವು ನಮ್ಮ ಬಗ್ಗೆ ಯೋಚಿಸುವುದಕ್ಕಿಂತ ಇತರರ ತಪ್ಪುಗಳ ಬಗ್ಗೆ ಮಾತನಾಡುವುದರಲ್ಲಿ ಕಾಲ ವ್ಯಯ ಮಾಡುತ್ತೇವೆ. ಅದಕ್ಕೆ ಬಸವಣ್ಣವರು, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿರಿ ಎಂದು ಹೇಳಿದ್ದಾರೆ.
ಮನಸ್ಸು ನಿರ್ಮಲವಾಗಿದ್ದರೆ ನಾವು ಇನ್ನೊಬ್ಬರ ದೋಷಗಳನ್ನು ಹುಡುಕುವ ಬದಲು ಅವರ ಸದ್ಗುಣಗಳನ್ನು ಪ್ರೋತ್ಸಾಹಿಸಬೇಕು. ಕೋಪ, ದ್ವೇಷ, ಮತ್ಸರ ಇವು ಮನಸ್ಸಿನ ಮೇಲೆ ಒತ್ತಡ ಹೇರಿದಾಗ ಮನಸ್ಸು ಸಂಕುಚಿತಗೊಂಡು ವಿಚಲಿತವಾಗುತ್ತದೆ. ಇದು ಹೆಚ್ಚಾದಾಗ ವ್ಯಕ್ತಿ ಮನೋರೋಗಕ್ಕೆ ತುತ್ತಾಗುತ್ತಾನೆ ಮತ್ತು ಮನಸ್ಸು ಅನಾರೋಗ್ಯವಾಗಿರುತ್ತದೆ. ಧ್ಯಾನ, ಮೌನ, ಪ್ರಾರ್ಥನೆ, ಭಜನೆ, ಶ್ಲೋಕ ಪಠನೆ ಇವು ಇದಕ್ಕೆ ಸಹಕಾರಿಯಾಗಿದೆ. ಮನಸ್ಸು ಸದಾ ಶಾಂತವಾಗಿರಲು ಸಾತ್ವಿಕ ಆಹಾರವನ್ನೇ ತೆಗೆದುಕೊಳ್ಳಬೇಕು. ಮಾನವ ಜನ್ಮವೇ ದೊಡ್ಡದು, ಇದು ಹಾನಿ ಮಾಡಲು ಬೇಡಿ ಹುಚ್ಚಪ್ಪಳಿರ ಎಂದಿದ್ದಾರೆ ದಾಸರು. ಪ್ರಾಣಿ ಪಕ್ಷಿಗಳಲ್ಲಿ ಇಲ್ಲದಿರುವ ವಿವೇಕ ನಮ್ಮಲ್ಲಿದೆ. ಆದರೆ ಇಂದು ನಾವು ನಮ್ಮ ಮನಸ್ಸಿನ ಹಿಡಿತವಿಲ್ಲದೆ ಪ್ರಾಣಿಗಳಿಗಿಂತಲೂ ಕೆಳಗಿನ ಮಟ್ಟಕ್ಕೆ ಹೋಗುತ್ತಿದ್ದೇವೆ. ಜಾಗೃತೆ ಇರಲಿ, ಹಿಡಿತ ಇರಲಿ, ಸಮಬಾಳು ನಮ್ಮದಾಗಲಿ ಎಂದು ಹೇಳಿದ್ದಾರೆ. ಎಲ್ಲರಿಗೂ ಜಯ ಜಿನೇಂದ್ರ.